ಇದ್ದಾರೆ. ಮ್ಯಾಮ್, ನಿಮ್ಗೂ ಕೂಡ welcome to this show. Priyanka ma'am, IVF ಬಗ್ಗೆ ನಾವು ಆಲ್ರೆಡಿ ತುಂಬಾ ಮಾತಾಡಿದ್ವಿ. ಇನ್ಫ್ಯಾಕ್ಟ್ GarbhaGudi IVF centre ಬಗ್ಗೆ ಕೂಡ ತುಂಬಾ ಮಾತಾಡಿದ್ವಿ. ಇವಾಗ ಹೊಸದಾಗಿ ಮಾತಾಡೋದಾದ್ರೆ ಈ IVF, what is IVF PGT ma'am? ಅದ್ರ ಬಗ್ಗೆ ಫಸ್ಟ್ ಎಕ್ಸ್ಪ್ಲೈನ್ ಮಾಡೋದಾದ್ರೆ.
ಫಸ್ಟ್ IVF ಅರ್ಥ ಮಾಡಬೇಕು ಅಂದ್ರೆ ಫುಲ್ ಫಾರ್ಮ್ ಬಂದ್ಬಿಟ್ಟು ಇನ್ ವಿಟ್ರೋ ಫರ್ಟಿಲೈಸೇಷನ್. ಮಾಮೂಲಿವಾಗಿ ಎಗ್ ಮತ್ತೆ ಸ್ಪರ್ಮ್ ಮೀಟ್ ಆಗೋದು ನಮ್ದು ಗರ್ಭನಾಳದಲ್ಲಿ. ಗರ್ಭನಾಳದಲ್ಲಿ ಅದು ಮೀಟ್ ಆಗಿ ಎಂಬ್ರಿಯೋ ಫಾರ್ಮ್ ಆಗಿ ಆಮೇಲೆ ಹೋಗಿ ಗರ್ಭಕೋಶಗೆ ಅಟ್ಯಾಚ್ ಆಗಿ ಪ್ರೆಗ್ನೆನ್ಸಿ ಬೆಳೆಯುತ್ತೆ. IVF ಅಲ್ಲಿ ನಾವು ಅದೇ ಇದು ಎಗ್ ಮತ್ತೆ ಸ್ಪರ್ಮ್ ಮಿಕ್ಸಿಂಗ್ ಪ್ರೊಸೆಸ್ ಹೊರಗಡೆ ಮಾಡ್ತಾ ಇದ್ವಿ. ಪ್ರತಿ ಒಂದ್ ಮೊಟ್ಟೆಗೆ ಒಂದ್ ಸ್ಪರ್ಮ್ ಇಂಜೆಕ್ಟ್ ಮಾಡಿ ಎಂಬ್ರಿಯೋ ಫಾರ್ಮ್ ಮಾಡಿ ಅದ್ರ ಮೇಲೆ ನಾವು ಜೆನೆಟಿಕ್ ಟೆಸ್ಟಿಂಗ್ ಮಾಡಬಹುದು. ಅದಕ್ಕೆ ನಾವು PGTA ಅಂತ ಹೇಳ್ತೀವಿ. ಅದರದ್ದು ಅರ್ಥ ಏನಂದ್ರೆ ಪ್ರೀ ಇಂಪ್ಲಾಂಟೇಶನ್ ಜೆನೆಟಿಕ್ ಟೆಸ್ಟಿಂಗ್. ಅಂದ್ರೆ ನಾವು ಇಂಪ್ಲಾಂಟ್ ಮಾಡೋಕ್ಕಿಂತ ಮುಂಚೆನೆ ಆ ಎಂಬ್ರಿಯೋ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ ಇದೆಯಾ ಇಲ್ವಾ ಅದ್ರ ಮೇಲೆ ನಾವು ಕಣ್ ಹಿಡಿಬಹುದು. ಯಾವುದು ಎಂಬ್ರಿಯೋಸ್ ನಾರ್ಮಲ್ ಇದೆ ಅದೇ ಟ್ರಾನ್ಸ್ಫರ್ ಮಾಡಿಕೊಂಡು ಪ್ರೆಗ್ನೆನ್ಸಿ ಪ್ಲಾನ್ ಮಾಡಿದ್ರೆ ನಮ್ಗೆ ಏನೋ ಒಳ್ಳೆ ರಿಸಲ್ಟ್ ಸಿಗತ್ತೆ, rather than going for general without testing the embryos.
Sahana ma'am, ಈ IVF treatment ಅಲ್ಲಿ ಅಡ್ವಾನ್ಸ್ ಟೆಕ್ನಾಲಜೀಸ್ ಏನಾದ್ರೂ ಇದೆಯಾ ಅಂತ, ನಿಮ್ GarbhaGudi IVF centre ನಲ್ಲಿ ಏನಾದ್ರು ಅಡ್ವಾನ್ಸ್ ಟೆಕ್ನಾಲಜೀಸ್ ಇದೆಯಾ?
ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಅಂತ ಬಂದಾಗ IVF ಅಲ್ಲಿ ಈಗ ಹಲವಾರು ಹೊಸ ತಂತ್ರಜ್ಞಾನಗಳಾಗ್ಲಿ ಅಥವಾ ಟೆಕ್ನಾಲಜೀಸ್ ಎಲ್ಲ ಇಂಪ್ರೂವ್ ಆಗಿದೆ. ಈಗ ಮೊದಲನೇದಾಗ ಹೇಳಿದ್ರೆ, ಈಗ ಆಲ್ರೆಡಿ ಡಾಕ್ಟರ್ ಪ್ರಿಯಾಂಕಾ ಹೇಳಿರೋ ಹಾಗೆ PGT ಅಂತ ಹೇಳ್ತೀವಿ, ಪ್ರೀ ಇಂಪ್ಲಾಂಟೇಶನ್ ಜೆನೆಟಿಕ್ ಟೆಸ್ಟಿಂಗ್ ಅಂತ. ಸೊ ಈಗ ಏನಾದ್ರು ಮನೇಲಿ ಏನೋ ಜೆನೆಟಿಕ್ ಫ್ಯಾಮಿಲಿ ಏನಾದ್ರು ಪ್ರಾಬ್ಲಮ್ ಇತ್ತು ಅಥವಾ ಏನಾದ್ರು ಸಂಬಂಧಿಕರ ಮದ್ವೆ ಆಗಿದ್ರೆ, ಸೊ ಆ ಭ್ರೂಣನ ನಾವು ಟೆಸ್ಟ್ ಮಾಡಿಸ್ಬಿಟ್ಟು ಹಾಕೋಬಹುದು. ಸೊ ಅವಾಗ ನಮ್ಗೆ 100% ಶ್ಯೂರ್ ಇರುತ್ತೆ, ಹುಟ್ಟೋ ಮಗುಲೇನಾದ್ರೂ ಅಂಗವಿಕಲತೆ ಇರುತ್ತಾ ಇರಲ್ವಾ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಆಮೇಲೆ ಅದೇ ತರ ನೆಕ್ಸ್ಟ್ ಈರಾ ಅಂತ ಹೇಳ್ತೀವಿ, ಒಂದು ಎಂಡೋಮೆಟ್ರಿಯಲ್ ರಿಸೆಪ್ಟಿವಿಟಿ ಅರೇ ಅಂತ. ಅಂದ್ರೆ ಇವಾಗ ನಾವು ಭ್ರೂಣನ ಹಾಕಕ್ ಮುಂಚೆ ಆ ಗರ್ಭಕೋಶದ ಲೈನಿಂಗ್ ನ ನಾವು ಪ್ರಿಪೇರ್ ಮಾಡ್ಕೊಂಡು ಅದನ್ನ ಬಯೋಪ್ಸಿ ಮಾಡಿ ಜೀನ್ಸ್ ನ ಟೆಸ್ಟ್ ಮಾಡ್ತೀವಿ. ಅಂತ ಹೇಳಿದ್ರೆ ಇವಾಗ ಯಾವ ಟೈಮಲ್ಲಿ ನಾವು ಎಂಬ್ರಿಯೋನ ಆ ಭ್ರೂಣನ ಕರೆಕ್ಟ್ ಆಗಿ ಹಾಕಿದ್ರೆ ಅದು ಹೋಗಿ ಕಚ್ಕೊಳ್ಳುತ್ತೆ. ಸೊ ಕಚ್ಕೊಂಡು ಸಕ್ಸಸ್ ರೇಟ್ ಯಾವಾಗ ಜಾಸ್ತಿ ಆಗುತ್ತೆ ಅಂತ ತಿಳ್ಕೊಬೋದು ಈ ಈರಾ ಅನ್ನೋ ಟೆಸ್ಟ್ ಮೂಲಕ. ಆಮೇಲೆ ಅದೇ ರೀತಿ ಒಂದು ಟೈಮ್ ಲ್ಯಾಪ್ಸ್ ಇಮೇಜಿಂಗ್ ಅಂತ ಇರುತ್ತೆ. ಅಂದ್ರೆ ಈಗ ನಾವು ಭ್ರೂಣನ ತಯಾರಿಸ್ಕೊಂಡು ಲ್ಯಾಬ್ ಅಲ್ಲಿ 3 ದಿನ ಅಥವಾ 5 ದಿನದೊಳಗು ನಾವು ಲ್ಯಾಬ್ ಅಲ್ಲಿ ಬೆಳೆಸ್ತೀವಿ. ಆ ತರ ಬೆಳೆಸಿದಾಗ ನಾವು ಈ ಟೈಮ್ ಲ್ಯಾಪ್ಸ್ ಇಮೇಜಿಂಗ್ ಟೆಕ್ನಾಲಜಿ ಮೂಲಕ ಅದರದ್ದು ಕಂಟಿನ್ಯೂಸ್ ಆಗಿ ನಾವು ಮಾನಿಟರ್ ಮಾಡ್ಕೋಬಹುದು. ಅದರದ್ದು ಫೋಟೋಸು, ವಿಡಿಯೋಸ್ ಏನು ಮ್ಯಾನಿಪುಲೇಟ್ ಮಾಡದೆ ಅದು ಹೇಗಿದೆ, ಕ್ವಾಲಿಟಿ ಹೇಗಿದೆ, ಬೆಸ್ಟ್ ಕ್ವಾಲಿಟಿ ಎಂಬ್ರಿಯೋನ ಸೆಲೆಕ್ಟ್ ಮಾಡ್ಕೋಬಹುದು. ಇದೆಲ್ಲ ಅಡ್ವಾನ್ಸ್ಡ್ ಟೆಕ್ನಾಲಜೀಸ್. ಆಮೇಲೆ ಈಗ ಹಸ್ಬೆಂಡ್ ಅಲ್ಲಿ ಒಂದು DFI ಅಂತ ಮಾಡ್ಕೋತೀವಿ. ಅಂದ್ರೆ ಇವಾಗ ಏನಾದ್ರು ಅವ್ರದ್ದು ಏಜ್ ಜಾಸ್ತಿ ಇದ್ದು ಅಥವಾ ಡಯಾಬಿಟಿಸ್ ಇತ್ತು ಅಥವಾ ಮುಂಚೆ ತುಂಬಾ ಸಲ IVF ಮಾಡಿಸಿದ್ದಾರೆ, ಫೇಲ್ ಆಗಿದೆ, ಆ ತರ ಎಲ್ಲ ಇದ್ದಾಗ ಹಸ್ಬೆಂಡ್ ಒಂದು DNA fragmentation index ಅಂತ ಮಾಡ್ಕೋತೀವಿ. ಸೊ ಅದ್ರಲ್ಲಿ ಏನಾದ್ರು ತೊಂದರೆ ಇದೆ, ಅದನ್ನ ನಾವು ಟ್ರೀಟ್ ಮಾಡಿ ಹೆಲ್ಪ್ ಆಗುತ್ತೆ. ಸೊ ಈ ತರ ಹಲವಾರು ರೀತಿಲಿ ಇನೋವೇಷನ್ಸ್ ಅಥವಾ ತಂತ್ರಜ್ಞಾನಗಳು ಇದಾಗಿದೆ ಅಂತ ಹೇಳ್ಬೋದು.
ಓಕೆ ಪ್ರಿಯಾ ಮ್ಯಾಮ್, ಈಗ ಸಹನಾ ಅವ್ರು ಹೇಳ್ದಾಗೆ ಜೆನೆಟಿಕ್ಸ್ ಬಗ್ಗೆ ಅವ್ರು ಹೇಳಿದ್ರು. ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಹಳ್ಳಿ ಕಡೆ ನಾವು ತುಂಬಾ ಕೇಳಿರ್ತೀವಿ, ಅಂದ್ರೆ ಸಂಬಂಧಿಕರಲ್ಲೇ ಮದ್ವೆ ಆದ್ರೂ ಅದಕ್ಕೆ ಮಕ್ಕಳು ಹ್ಯಾಂಡಿಕ್ಯಾಪ್ ಆಗ್ಬಿಟ್ಟಿದೆ, ಹಾಗಾಗಿ ಸಂಬಂಧಿಕರಲ್ಲಿ ಮದ್ವೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾದ್ರೆ ಸಂಬಂಧಿಕರಲ್ಲಿ ಅಥವಾ ಕ್ಲೋಸ್ ರಿಲೇಟಿವ್ಸ್ ಅಲ್ಲಿ ಮದ್ವೆ ಆದ್ರೆ ಯಾಕೆ ಆ ರೀತಿ ತೊಂದರೆ ಆಗುತ್ತೆ, ಯಾಕೆ ಮಕ್ಕಳು ಹ್ಯಾಂಡಿಕ್ಯಾಪ್ ಆಗುತ್ತಾರೆ?
ಈಗ ರೀಸೆಂಟಾಗಿ ಒಬ್ರು ಕಪಲ್ ಬಂದಿದ್ರು. ಅವ್ರ ಮದುವೆ ಆಗಿರೋದು ಅವ್ರ ಸ್ವಂತ ಮಾಮ ಜೊತೆಗೇನೆ. ಸೊ ಹಸ್ಬೆಂಡ್ ಬಂದ್ಬಿಟ್ಟು ಓನ್ ಮೆಟರ್ನಲ್ ಅಂಕಲ್. ಆವಾಗ ನಾವು ಏನು ಮಾಡಿದ್ದೀವಿ, ಹೋಲ್ ಎಕ್ಸೋಮ್ ಸೀಕ್ವೆನ್ಸಿಂಗ್ ಅಂತ ರೀತಿ ಒಂದು ಟೆಸ್ಟ್ ಇರತ್ತೆ. ಅದರಲ್ಲಿ ನಾವು ಪ್ರತಿಯೊಬ್ಬರು ಮನುಷ್ಯದು ಯಾವ ಯಾವ ಜೀನ್ಸ್ ಇದೆ, ಏನಾದರೂ ಸಿಮಿಲರ್ ಜೀನ್ಸ್ ಇದೆ, ಯಾಕೆಂದ್ರೆ ಇಬ್ರು ಸೇಮ್ ಫ್ಯಾಮಿಲಿಯಿಂದ ಬಂದಿದ್ದಾರೆ. ಸೊ ಕೆಲವೊಂದು ಜೀನ್ಸ್ ಸೇಮ್ ಇರತ್ತೆ. ಅದು ಸೇಮ್ ಜೀನ್ಸ್ ಮ್ಯಾಚ್ ಆದಾಗ ಬರ್ತಾ ಇರೋದು ಭ್ರೂಣದಲ್ಲಿ ಇರೋದು ಪ್ರಾಬ್ಲಮ್ಸ್ ಜಾಸ್ತಿ ಆಗ್ಬಿಡತ್ತೆ. ಸೊ ಪ್ರತಿಯೊಂದು ಎಂಬ್ರಿಯೋ ಅಬ್ನಾರ್ಮಲ್ ಬರತ್ತೆ ಅಂತ ಆಗಿ ಅವ್ರಿಗೆ 4 ಟೈಮ್ಸ್ ಮಿಸ್ಕ್ಯಾರೇಜ್ ಆಗಿತ್ತು. ಸೊ ನಾವು ಇದು ಎಲ್ಲ ಟೆಸ್ಟ್ ಮಾಡಿಕೊಂಡು ಆಮೇಲೆ ಏನು ಮಾಡಿದ್ದೀವಿ, IVF ಮೂಲಕ ಎಂಬ್ರಿಯೋಸ್ ಕ್ರಿಯೇಟ್ ಮಾಡಿಕೊಂಡು ಆ ಭ್ರೂಣದಲ್ಲಿ ಯಾವ ಥರ ಜೀನ್ಸ್ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ PGTM ಅಂತ ಟೆಸ್ಟ್ ಹೇಳ್ತೀನಿ. Pre implantation genetic testing for single, ಅದು ಒನ್ ಒನ್ ಜೀನ್ಗೆ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಇಲ್ವಾ ಅದು ಚೆಕ್ ಮಾಡ್ಕೊಂಡು ಯಾವ ಭ್ರೂಣ ನಾರ್ಮಲ್ ಇದೆ ಅದು ಹಾಕಿದ್ಮೇಲೆ ಅವ್ರಿಗೆ ಈಗ ಸಕ್ಸಸ್ಫುಲ್ ಪ್ರೆಗ್ನೆನ್ಸಿ 3 ಮಂತ್ಸ್ ತನಕ ಕಂಟಿನ್ಯೂ ಆಗ್ತಾ ಇದೆ.
ಓಕೆ
ಸೊ PGTM ಅದೇ ಪ್ರಕಾರ PGTSR ಅಂತ ಇರತ್ತೆ. ಕೆಲವೊಬ್ರಿಗೆ ನಾರ್ಮಲಿ 46 ಅಂತ ಕ್ರೋಮೋಸೋಮ್ ನಂಬರ್ ಎಲ್ಲರಿಗೆ ಇರಬೇಕು. ಈಗ ಹಸ್ಬೆಂಡ್ ಇಂದ 23 ಬರುತ್ತೆ, ವೈಫ್ ಇಂದ 23, ಎರಡು ಸೇರಿಸಿ ಭ್ರೂಣದಲ್ಲಿ 46 ಆಗಬೇಕು. ಕೆಲವು ಸಲ ಈ ಪ್ರೊಸೆಸ್ ಅಲ್ಲಿ ಏನಾದರೂ ವೇರಿಯೇಷನ್ ಆಗಿ 47 ಬಂದ್ಬಿಡತ್ತೆ ಎಂಬ್ರಿಯೋದಲ್ಲಿ ಅಥವಾ 45 ಬಂದ್ಬಿಡತ್ತೆ. ಅದರಿಂದ ಆ ಥರ ಭ್ರೂಣ ನೋಡೋಕ್ಕೆ ನಮಗೆ ಲ್ಯಾಬಲ್ಲಿ it will look good quality only, but ನಾವು ಹಾಕಿದ ಮೇಲೆ ಅಂತ ಎಲ್ಲ ಪ್ರೆಗ್ನೆನ್ಸೀಸ್ ಆಗಲ್ಲ, ರಿಜೆಕ್ಟ್ ಮಾಡಿಬಿಡತ್ತೆ ಬಾಡಿನ. ಆ ಥರ ನಾವು PGTM ಅಥವಾ PGTSR ಅಥವಾ PGTA ಆ ಥರ ನಾವು ಚೆಕ್ ಮಾಡಿಕೊಂಡು ಯಾವುದು ಎಂಬ್ರಿಯೋಸಲ್ಲಿ 46 ಕ್ರೋಮೋಸೋಮ್ ನಂಬರ್ ಇದೆ ಅದನ್ನ ಚೆಕ್ ಮಾಡ್ಕೊಂಡು ಹಾಕಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗತ್ತೆ.
ಓಕೆ ಮ್ಯಾಮ್, ಇವಾಗ ನೀವು ಹೇಳಿದಾಗ ಈಗ ಸಂಬಂಧಿಕರಲ್ಲೇ ಅಥವಾ ಕ್ಲೋಸ್ ರಿಲೇಟಿವ್ಸ್ ಅಲ್ಲೇ ಮದ್ವೆ ಆದ್ರೂ ಕೂಡ ಸೊ PGTM ಅನ್ನುವಂತಹ ಇದರಿಂದ ಮಕ್ಕಳು ಹ್ಯಾಂಡಿಕ್ಯಾಪ್ ಆಗೋದನ್ನ ತಡಿಬಹುದು ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು.
Okay
so we can select ಯಾವುದು ಎಂಬ್ರಿಯೋಸ್ ಚೆನ್ನಾಗಿದೆ, ಯಾವುದರಲ್ಲಿ ಈ ಥರ ಜೆನೆಟಿಕ್ ಡಿಸಾರ್ಡರ್ಸ್ ಇಲ್ಲ, ಆ ಥರ ಎಂಬ್ರಿಯೋಸ್ನ ರಿಜೆಕ್ಟ್ ಮಾಡ್ಕೊಂಡು ಒಳ್ಳೆ ಎಂಬ್ರಿಯೋಸ್ ಹಾಕಿದ್ರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ.
ಓಕೆ ಸಹನಾ ಮ್ಯಾಮ್, ಈ ಒಂದಷ್ಟು ಜನ ಈ ಕರಿಯರ್ ಓರಿಯೆಂಟೆಡ್ ಇರ್ತಾರೆ, ಅಥವಾ ಇಲ್ಲ ಇಷ್ಟು ಬೇಗ ಮಕ್ಕಳು ಬೇಡ ಅನ್ನುವಂಥದ್ದು ಇರುತ್ತೆ, ಸ್ವಲ್ಪ ಡಿಲೇ ಆಗಿ ಮಕ್ಕಳು ಮಾಡ್ಕೊಳ್ಳೋಣ ಅನ್ನುವಂಥದ್ದು ಇರುತ್ತೆ. ಸೊ ಹಾಗಾಗಿ ಇಂಟೆನ್ಷನಲಿ ಪ್ರೆಗ್ನೆನ್ಸಿ ಡಿಲೇ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತಾರೆ ಒಂದಷ್ಟು ಜನ. ಅದಕ್ಕೋಸ್ಕರ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಯೂಸ್ ಮಾಡ್ತಾರೆ, ಬೇಗ ಕನ್ಸೀವ್ ಆಗ್ಬಾರ್ದು ಅಂತ. ಒಂದು ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಗಳನ್ನ ತಗೊಂಡು ಪ್ರೆಗ್ನೆನ್ಸಿ ಡಿಲೇ ಮಾಡೋದು ಸೇಫಾ, ಅಥವಾ ಡಿಲೇ ಪ್ರೆಗ್ನೆನ್ಸಿ ಮಾಡ್ಕೊಳ್ಳೋಕೆ ಏನಾದ್ರು ಆಪ್ಷನ್ಸ್ ಇದೆಯಾ, ಸೇಫೆಸ್ಟ್ ಆಪ್ಷನ್ ಏನಾದ್ರು ಇದೆಯಾ ಮ್ಯಾಮ್?
ಇವಾಗ ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು, ಮದ್ವೆ ಎಲ್ಲ ಬೇಗ ಮಾಡ್ಕೊಳ್ಳೋರು. ಅಂದ್ರೆ ಇವಾಗ ಒಂದು 20, 25ರೊಳಗೆ ಆಲ್ಮೋಸ್ಟ್ ಎಲ್ಲ ಬೇಗ ಮದ್ವೆ ಮಾಡ್ಕೊಂಡು ಮಕ್ಕಳನ್ನ ಮಾಡ್ಕೋತಾ ಇದ್ರು. ಇವಾಗ ತುಂಬಾ ಜನ career oriented, as you said, ಅದೇ ಅದರದ್ದೇ ಮೈನ್ ಆಗಿ ಕಾನ್ಸಂಟ್ರೇಟ್ ಮಾಡ್ತಿರ್ತಾರೆ. ಈಗ ಮೊನ್ನೆ ಲೈಕ್ ಲಾಸ್ಟ್ ವೀಕ್ ಒಬ್ರು ಬಂದಿದ್ರು, 32 ಇಯರ್ಸ್ ಅವರು, 32 ವರ್ಷ. ಅವ್ರದ್ದು ಪ್ಲಾನಿಂಗು ಮದ್ವೆ ನಾವ್ ಇನ್ನೂ ಒಂದು 5 ಇಯರ್ಸ್ ಮದ್ವೆ ಮಾಡ್ಕೊಳ್ಳೋದು ಬೇಡ ಅಂತ ಅನ್ಕೋತಾ ಇದೀವಿ, ಏನ್ ಮಾಡೋದು? ಈಗ ಆಲ್ರೆಡಿ ಗೊತ್ತಿರಂಗೆ ಹೆಣ್ಮಕ್ಳದ್ದು ಏಜ್ ಜಾಸ್ತಿ ಆಗ್ತಾ ಇದ್ರೆ fertility ರಿಸರ್ವ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಅಥವಾ ಮಕ್ಕಳಾಗೋ ಶಕ್ತಿ ಅಂತ ಏನ್ ಹೇಳ್ತೀವಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅವ್ರಿಗೆ ಈಗ ಆಲ್ರೆಡಿ ಇನ್ 5 ಇಯರ್ಸ್ ಡಿಲೇ ಮಾಡ್ಬೇಕು ಅಂತ ಹೇಳಿದಾಗ ಅವ್ರಿಗೆ ನಾವು ಎಗ್ ಫ್ರೀಸಿಂಗ್ ಅನ್ನೋ ಆಪ್ಷನ್ ನ ಕೊಟ್ವಿ. ಎಗ್ ಫ್ರೀಸಿಂಗ್ ಅಂತ ಹೇಳಿದ್ರೆ ಅವ್ರಿಗೆ ಈಗ ಹಾರ್ಮೋನಲ್ ಇಂಜೆಕ್ಷನ್ಸ್ ಕೊಟ್ಬಿಟ್ಟು ನಾವು ಅವ್ರದ್ದು ಎಗ್ನ ಅಂಡರ್ ಮೈಲ್ಡ್ ಅನಸ್ತೇಷಿಯಾ ಎಗ್ನ ಹೊರಗೆ ತೆಗೆದ್ಬಿಟ್ಟು ಫ್ರೀಸ್ ಮಾಡಿ ಹಾಗೆ ಇಟ್ಕೋತೀವಿ. ಸೊ ಅವ್ರು ಯಾವಾಗ ರೆಡಿ ಇದಾರೆ, ಅವ್ರು ಯಾವಾಗ ಮದ್ವೆ ಆಗಿ ಓಕೆ ಪ್ರೆಗ್ನೆನ್ಸಿಗೆ ರೆಡಿ ಇದಾರೆ ಅಂತ ಹೇಳಿದಾಗ ಆ ಎಗ್ನ ನಾವು ತಾ ಮಾಡ್ಬಿಟ್ಟು ಒಂದೊಂದು ಎಗ್ಗುನು ಒಂದೊಂದು ವೀರ್ಯಾಣುನ ಹಾಕಿ ಭ್ರೂಣನ ತಯಾರ್ ಮಾಡ್ಕೊಂಡು ಅವಾಗ ಅವ್ರಿಗೆ ನಾವು ವಾಪಸ್ ಹಾಕ್ಬೋದು ಗರ್ಭಕೋಶಕ್ಕೆ. ಸೊ ಇದು ಒಂದು ಆಪ್ಷನ್ ಅಂತ ಕೊಟ್ವಿ. ನೆಕ್ಸ್ಟ್ ಇನ್ನೊಂದು ಕಪಲ್ ಬಂದಿದ್ರು, ಅವರು 35 ಇಯರ್ಸ್ ಕಪಲ್, ಅವರು ಮದ್ವೆ ಆಗಿತ್ತು. ಆದ್ರೆ ಅವ್ರು ಅಗೇನ್ ಸೇಮ್ ಇನ್ನೊಂದು 3-4 ಇಯರ್ಸ್ ಮಕ್ಕಳು ಬೇಡ, ನಾವಿನ್ನೂ ಸ್ವಲ್ಪ ಕೆರಿಯರ್ ಅಲ್ಲಿ ಗ್ರೋತ್ ಆಗ್ಬೇಕು ಆ ತರ ಎಲ್ಲ ಅನ್ಕೊಂಡಿದ್ರು. ಅವ್ರಿಗೆ ನಾವು ಎಂಬ್ರಿಯೋ ಫ್ರೀಸಿಂಗ್ ಅಂತ ಆಪ್ಷನ್ ಕೊಟ್ವಿ. ಇದೇ ತರ ಈಗ ಹಾರ್ಮೋನಲ್ ಇಂಜೆಕ್ಷನ್ಸ್ ಎಲ್ಲ ಕೊಟ್ಬಿಟ್ಟು ಎಗ್ನ ನಾವು ರಿಟ್ರೀವ್ ಮಾಡ್ಬಿಟ್ಟು ಆಲ್ರೆಡಿ ಎಂಬ್ರಿಯೋಸ್ ನ ತಯಾರು ಮಾಡ್ಕೊಂಡ್ಬಿಡೋದು, ಭ್ರೂಣನ ತಯಾರು ಮಾಡ್ಕೊಂಡು ನಾವು ಫ್ರೀಸ್ ಮಾಡಿ ಇಟ್ಕೊಂಡ್ಬಿಡ್ಬೋದು. ಸೊ ಅವ್ರು ಇವಾಗ ಇನ್ನೊಂದು 2 ಇಯರ್ಸ್ ಬೇಡ, 3 ಇಯರ್ಸ್ ಬೇಡ ಅಂತ ಅನ್ಕೊಂಡಾಗ ಓಕೆ, ಅವ್ರು ಯಾವಾಗ ರೆಡಿ ಇರ್ತಾರೋ ನಾವು ಅವಾಗ ಟ್ರಾನ್ಸ್ಫರ್ನ ಪ್ಲಾನ್ ಮಾಡ್ಬೋದು. ಈ ತರ ಮಾಡೋದ್ರಿಂದ fertility ನ ನಾವು ಪ್ರಿಸರ್ವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆದ್ರೆ ಇವಾಗ ನಿಮ್ಗೆ ಕ್ವಶನ್ಸ್ ಬರ್ಬೋದು, ಓ ಈ ತರ ಫ್ರೀಸ್ ಮಾಡಿ 3 ವರ್ಷ ಬಿಟ್ಟು ಮತ್ತೆ ತಾ ಮಾಡಿದ್ರೆ ಏನಾದ್ರು ಅದ್ರಲ್ಲಿ ತೊಂದರೆ ಇರುತ್ತಾ, ಏನಾದ್ರು ಡ್ಯಾಮೇಜ್ ಆಗೋದಿಲ್ವಾ ಎಗ್ಸ್ ಅಲ್ಲಿ ಎಂಬ್ರಿಯೋಸ್ ಅಲ್ಲಿ ಅಂತ ಎಲ್ಲ. ಖಂಡಿತ ಆ ತರದೆಲ್ಲ ಏನು ಯೋಚನೆ ಮಾಡೋದ್ ಬೇಡ. ಈಗ IVF labs ಆಗ್ಲಿ, ಎಂಬ್ರಿಯಾಲಜಿಸ್ಟ್ ಆಗ್ಲಿ, ಎವ್ರಿಥಿಂಗ್ is advanced. So ಆ ತರ ಇದ್ದಾಗ ಏನಾಗುತ್ತೆ, ನಾವು ತಾವು ಮಾಡಿದಾಗ ಯಾವುದೇ ರೀತಿ ಡ್ಯಾಮೇಜ್ ಆಗ್ಲಿ ಯಾವುದೇ ರೀತಿ ಆಗ್ಲಿ ತೊಂದರೆಗಳು ಕಾಣಿಸ್ಬರ್ತಿಲ್ಲ. ಸೊ ನೀವು ಆ ತರ ಅನ್ಕೊಂಡ್ರೆ ಈಗ ಈ ತರ ಎಂಬ್ರಿಯೋ ಫ್ರೀಸಿಂಗು ಎಗ್ ಫ್ರೀಸಿಂಗು ಖಂಡಿತ ನೀವು ಪ್ರೊಸೀಡ್ ಆಗ್ಬೋದು. ಈ ತರ ಅಂದ್ರೆ ಏನು ತೊಂದರೆ ಆಗುತ್ತಾ ಅನ್ನೋ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು.
ಮ್ಯಾಮ್, ಇವಾಗ ಹೇಳಿದ್ರಿ ಎಗ್ ಮತ್ತೆ ಎಂಬ್ರಿಯೋ ಫ್ರೀಸಿಂಗ್ ಬಗ್ಗೆ ಹೇಳಿದ್ರಿ, ಬಟ್ ಅದಕ್ಕೆ ಏನಾದ್ರು ಲಿಮಿಟೆಡ್ ಟೈಮ್ ಅಂತ ಇದೆಯಾ, ಅಥವಾ ಎಷ್ಟು ವರ್ಷಗಳ ಕಾಲ ಫ್ರೀಸ್ ಮಾಡ್ಬೋದು, ಅಥವಾ ನಮ್ಗೆ ಇಷ್ಟ ಬಂದಷ್ಟು ವರ್ಷ ಫ್ರೀಸ್ ಮಾಡ್ಬೋದಾ, ಅಥವಾ ಹೇಗೆ ಮ್ಯಾಮ್ ಅದು?
ಯೂಶ್ವಲಿ IVF treatment ಯಾವುದೇ ಲಿಮಿಟ್ ತಗೊಂಡ್ರೆ ಫೀಮೇಲ್ಸ್ಗೆ ನಾವು ಏಜು 50 ವರ್ಷದವರೆಗೂ ತಗೋತೀವಿ, ಜೆಂಟ್ಸ್ಗೆ 55 ಇಯರ್ಸ್ವರೆಗೂ ತಗೋತೀವಿ ಮ್ಯಾಕ್ಸಿಮಮ್. ಈಗ ಅದು ಕ್ರಾಸ್ ಆದ್ರೆ ನಾವು IVF ಮೂಲಕ ಅಥವಾ ಅಡ್ವಾನ್ಸ್ಡ್ ಏನೇ fertility ಟ್ರೀಟ್ಮೆಂಟ್ಸ್ ಏನು ಮಾಡೋದಕ್ಕೆ ಆಗೋದಿಲ್ಲ.
ಓಕೆ ಮ್ಯಾಮ್, ಈಗ ಎಂಬ್ರಿಯೋ ಪ್ರಿಸರ್ವೇಷನ್ಸ್ ಬಗ್ಗೆ ಅವ್ರು ಹೇಳಿದ್ರು, ಬಟ್ ಸ್ಟಿಲ್ ಜನರಿಗೆ ಅದೊಂದು ಭಯ ಇದ್ದೇ ಇರತ್ತ, ಹೇಗಪ್ಪ ಈಗ ಓಕೆ ನಾವೇನೋ ಅವ್ರು ಹೇಳಿದ್ರು ನಾವು ಹೋಗಿ ಪ್ರಿಸರ್ವ್ ಮಾಡ್ಬಿಡ್ತೀವಿ, ಅದಾದ್ಮೇಲೆ ಮತ್ತೆ ಮಕ್ಳು ಮಾಡ್ಕೊಳ್ಳೋ ಟೈಮಲ್ಲಿ ಏನಾದ್ರು ತೊಂದರೆ ಆಗ್ಬಿಡತ್ತಾ, ಅಥವಾ ನಮ್ಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಆಗತ್ತಾ ಅದ್ರಿಂದ, ಅಥವಾ ಹುಟ್ಟೋ ಮಕ್ಳಿಗೆ ಏನಾದ್ರು ಸಮಸ್ಯೆ ಆಗತ್ತಾ ಅಂತ, ಅದರಿಂದ ಏನಾದ್ರು ಸಮಸ್ಯೆಗಳಾಗತ್ತಾ ಮ್ಯಾಮ್?
ಸೊ ಈಗ ಹಲವಾರು ಮಕ್ಕಳು ಹುಟ್ಟಿದ್ದಾರೆ IVF ಮೂಲಕ. ತುಂಬಾ ಜನಕ್ಕೆ ನಾವು ಜೆನೆಟಿಕ್ ಟೆಸ್ಟಿಂಗ್ ಮಾಡ್ಕೊಂಡು ಒಳ್ಳೆ ಎಂಬ್ರಿಯೋಸ್ ಹಾಕಿದ ಮೇಲೆ ಪ್ರೆಗ್ನೆನ್ಸಿ ಆಗಿದ್ದಾರೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಹೆಲ್ದಿ ಬೇಬೀಸ್ನೆ. ಸೊ ಜೆನೆಟಿಕ್ ಪ್ರಾಬ್ಲಮ್ಸ್ ಬರೋದು ರಿಸ್ಕ್ ನಾರ್ಮಲ್ ಪಾಪ್ಯುಲೇಷನಲ್ಲಿ ಎಷ್ಟಿರುತ್ತೆ ಅಷ್ಟೇ IVF ಅಲ್ಲಿನೂ ಇರುತ್ತೆ. ಸೊ ವರಿ ಮಾಡೋದು ಏನು ಪ್ರಾಬ್ಲಮ್, ಆ ಥರ ಟೆನ್ಷನ್ ತಗೊಳ್ಳೋದು ಬೇಡ, ಎಲ್ಲ ಒಳ್ಳೆನೇ ಆಗತ್ತೆ. ಯಾರಿಗೆ IVF ಬೇಕು ಅವರು ಇದ್ರ ಇದ್ ಮೂಲಕ ಹೋದ್ರೆ ಅವ್ರಿಗೆಲ್ಲ ಒಳ್ಳೆ ರಿಸಲ್ಟ್ ಸಿಗಬಹುದು ಅಂತ ಹೇಳ್ಬಹುದು.
ಸಹನಾ ಮ್ಯಾಮ್, IVF ಅಲ್ಲಿ ಪರ್ಸನಲೈಸ್ಡ್ ಮೆಡಿಸಿನ್ ಅಪ್ರೋಚ್ ಏನಾದ್ರೂ ಇದೆಯಾ ಮ್ಯಾಮ್? ಯಾವ ರೀತಿ ವರ್ಕ್ ಆಗುತ್ತೆ ಅದು?
ಇವಾಗ ನಮ್ಮಲ್ಲಿ ಕಪಲ್ ಬಂದ್ರೆ ನಾವೆಲ್ಲಾ ಕಪಲ್ನು ಒಂದೇ ತರ ಟ್ರೀಟ್ ಅಂತ ಮಾಡೋದಕ್ಕಾಗೋದಿಲ್ಲ. ಇವಾಗ ಪರ್ಟಿಕ್ಯುಲರ್ ಆಗಿ ಅವ್ರದ್ದು ಕಂಪ್ಲೀಟ್ ಹಿಸ್ಟ್ರಿ ತಗೋತೀವಿ. ಈಗ ಕಪಲ್ ಬೋತ್ ಹಸ್ಬೆಂಡ್ ಅಂಡ್ ವೈಫ್ಗೆ ಏನಾದ್ರು ಫಸ್ಟ್ ಬೇಸಿಕ್ ಇಂದ ಹೋಗ್ತೀವಿ. ಈಗ ಏನಾದ್ರು ಥೈರಾಯ್ಡ್ ತೊಂದರೆ ಇದೆಯಾ, ಶುಗರ್ಸ್ ಇದೆಯಾ, ಏನಾದ್ರು BP ಇದೆಯಾ, ಆಸ್ತಮಾ ಇದೆಯಾ, ಅಥವಾ ಅದಕ್ಕೆ ಏನಾದ್ರು ಅವ್ರು ಟ್ರೀಟ್ಮೆಂಟ್ ತಗೋತಾ ಇದಾರಾ, ಎಲ್ಲ ಕಂಟ್ರೋಲ್ ಅಲ್ಲಿ ಇದೆಯಾ ಅಂತ ಫಸ್ಟ್ ಚೆಕ್ ಮಾಡ್ಕೋತೀವಿ. ಇಲ್ಲ ಅಂದ್ರೆ ಅದನ್ನ ಕಂಟ್ರೋಲ್ ತಗೊಳಕ್ಕೆ ಏನಾದ್ರು ಸ್ಪೆಷಲಿಸ್ಟ್ ಅಡ್ವೈಸ್ ಏನಾದ್ರು ಬೇಕಾ ಅದನ್ನ ನೋಡ್ಕೋತೀವಿ. ಅದಾದ್ಮೇಲೆ ಫಿಮೇಲ್ದು ಇವಾಗ ಅವ್ರದ್ದು ಏಜ್ ಆಗಿರ್ಲಿ, ಅವ್ರದ್ದು AMH ಅಂತ ಹಾರ್ಮೋನ್ ಲೆವೆಲ್ ಮಾಡ್ಕೋತೀವಿ. ಅದಾದ್ಮೇಲೆ ಅವ್ರದ್ದು ವೆಯ್ಟ್ BMI calculate ಮಾಡ್ಕೋತೀವಿ. ಇದನ್ನೆಲ್ಲ ನೋಡ್ಕೊಂಡು ನಾವು ಅವ್ರಿಗೆ ಯಾವ ತರ IVF protocol use ಮಾಡಬೇಕು, ನಾವು ಯಾವ ತರ ಇಂಜೆಕ್ಷನ್ಸ್ ಯೂಸ್ ಮಾಡಬೇಕು, ಎಷ್ಟು ದಿನ ಇಂಜೆಕ್ಷನ್ಸ್ ಕೊಡಬೇಕು ಅನ್ನೋದನ್ನ ನಾವು ಇಂಪಾರ್ಟೆಂಟ್ ಆಗಿ ನೋಡ್ಕೋಬೇಕಾಗತ್ತೆ. ಅಂದ್ರೆ ಈಗ ಎಲ್ಲಾರ್ಗೂ ಒಂದೇ ತರ ಇಂಜೆಕ್ಷನ್ಸ್, ಎಲ್ಲಾರ್ಗೂ ಒಂದೇ ಪ್ರೋಟೋಕಾಲ್ ನಾವು ಮಾಡೋದಿಲ್ಲ. ಸೊ ಪರ್ಟಿಕ್ಯುಲರ್ ಆಗಿ ಯಾವ ಪೇಷಂಟ್ಗೆ ಯಾವ ತರ ಬೇಕು, ಅವ್ರಿಗೆ ಏನ್ ತೊಂದರೆ ಇದೆ ಅಂತ ನೋಡ್ಕೊಂಡು ಮಾಡ್ತೀವಿ. ಆಮೇಲೆ ಈಗ ಎಗ್ ಕ್ವಾಲಿಟಿ ಇಂಪ್ರೂವ್ ಮಾಡೋದಕ್ಕೆ ಅಥವಾ ಸ್ಪರ್ಮ್ ಕ್ವಾಲಿಟಿ ಇಂಪ್ರೂವ್ ಮಾಡೋದಕ್ಕೆ ಆ ಪರ್ಟಿಕ್ಯುಲರ್ ಪೇಷಂಟ್ಗೆ ಯಾವ ತರ ಮೆಡಿಸಿನ್ಸ್ ಬೇಕು ಆ ತರದನ್ನ ನೋಡ್ಕೊಂಡು ಕೊಡ್ತೇವೆ. ಆಮೇಲೆ ಈಗ ಆಲ್ರೆಡಿ ಹೇಳ್ದಾಗ ಈಗ ಏನಾದ್ರು ತೊಂದರೆ ಇತ್ತು ಅಥವಾ ಕ್ಲೋಸ್ ರಿಲೇಟಿವ್ಸ್ ಅಲ್ಲಿ ಮದ್ವೆ ಆಗಿದ್ರು, ಫ್ಯಾಮಿಲಿ ಏನಾದ್ರು ಹೆರಿಡಿಟರಿ ಪ್ರಾಬ್ಲಮ್ ಇತ್ತು, ಆ ತರ ಇದ್ದಾಗ ನಾವು PGT advice ಮಾಡ್ಬಿಟ್ಟು ಎಂಬ್ರಿಯೋಲಿ ಏನು ತೊಂದರೆ ಇಲ್ಲ ಅನ್ನೋದನ್ನ ನಾವು ಕನ್ಫರ್ಮ್ ಮಾಡ್ಕೊಂಡು ಹಾಕ್ತೀವಿ. ಸೊ that ಅವಾಗ 100% ಶ್ಯೂರ್ ಇರ್ತೀವಿ ಹುಟ್ಟೋ ಮಕ್ಕಳಲ್ಲಿ ಏನೋ ಅಂಗವಿಕಲತೆ ಆ ತರದ್ದೇನು ಇರೋದಿಲ್ಲ ಅಂತ. ಆಮೇಲೆ ಇಲ್ಲ ಈಗ ಒಬ್ಬೊಬ್ರಿಗೆ ಈಗ 2-3 ಸಲ IVF ಮಾಡ್ಸಿರ್ತಾರೆ, ಅವ್ರಿಗೆ ಫೇಲ್ಯೂರ್ ಆಗಿರುತ್ತೆ, ರೆಕರೆಂಟ್ ಇಂಪ್ಲಾಂಟೇಶನ್ ಫೇಲ್ಯೂರ್ ಅಂತ ಹೇಳ್ತೀವಿ. ಅಂತ ಪೇಷಂಟ್ಸ್ಗೆ ಈಗೇನ್ ಈರಾ ಅಂತ ಆಲ್ರೆಡಿ ಹೇಳಿರೋ ಹಾಗೆ ಆ ಗರ್ಭಕೋಶದ ಲೈನಿಂಗ್ ಟೆಸ್ಟ್ ಮಾಡಿ ನೋಡ್ಬೋದು. ನಾವ್ ಯಾವ ಟೈಮಿಂಗ್ ಅಲ್ಲಿ ಎಕ್ಸಾಕ್ಟ್ ಆಗಿ ಎಂಬ್ರಿಯೋ ಹಾಕಿದ್ರೆ ಅದು ಕಚ್ಕೊಳ್ಳೋ ಚಾನ್ಸಸ್, ಇಂಪ್ಲಾಂಟ್ ಆಗೋ ಚಾನ್ಸಸ್ ಜಾಸ್ತಿ ಅಂತ ನಾವು ತಿಳ್ಕೊಳಕ್ ಹೆಲ್ಪ್ ಆಗುತ್ತೆ. ಸೊ ಈ ತರ ಪರ್ಟಿಕ್ಯುಲರ್ ಆಗಿ ಆ ಒಂದ್ ಕಪಲ್ಗೆ complete detail history, evaluation, examination ಎಲ್ಲ ಮಾಡ್ಕೊಂಡು ಅವ್ರಿಗೆ ಯಾವ ರೀತಿ ಅಂತ ನಾವು ಮುಂಚೆನೆ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಂಡು ಮಾಡಿದಾಗ ಸಕ್ಸಸ್ ರೇಟ್ಸ್ ಜಾಸ್ತಿ ಇರುತ್ತೆ. ಪೇಷಂಟ್ಸ್ಗೂ ಒಂಥರ ಅದು ರಿಲೀಫ್ ಸಿಗುತ್ತೆ, ಮತ್ತೆ ಮುಂದೆ ಇದ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಎಸ್ ಡಾಕ್ಟರ್ಸ್, ನಿಮ್ಮ ಹತ್ರ ಮತ್ತಷ್ಟು ಮಾತನಾಡ್ತೇನೆ. ವೀಕ್ಷಕರ ಹೆಲ್ತ್ ಸೆಂಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ GarbhaGudi IVF center ನ ಡಾಕ್ಟರ್ಸ್ ಆಗಿರುವಂತಹ ಡಾಕ್ಟರ್ ಸಹನಾ ಹಾಗೂ ಡಾಕ್ಟರ್ ಪ್ರಿಯಾಂಕಾ ರಾಣಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರ ಹತ್ರ ಮಾತನಾಡ್ತಾ ಹೋಗೋಣ. ಈಗ Priyanka ma'am, advanced sperm
ಅದು ಸಂಖ್ಯೆ ಎಷ್ಟಿದೆ, ಚಾಲನಾ ಶಕ್ತಿ ಎಷ್ಟಿದೆ, ನಾರ್ಮಲ್ ಸ್ಪರ್ಮ್ಸ್ ಇದೆಯಾ ಇಲ್ವಾ ಅಂತ WHO criteria ಪ್ರಕಾರ ಎಲ್ಲ ಚೆಕ್ ಮಾಡ್ತೀವಿ. ಬಟ್ ತುಂಬಾ ಸರಿ ಕ್ವಾಲಿಟಿ ಇಶ್ಯೂಸ್ ಎಲ್ಲ ಇರುತ್ತೆ ಸ್ಪರ್ಮ್ ಅಲ್ಲಿ. ಸೊ ಸ್ಪರ್ಮ್ ಅಲ್ಲಿ DNA, sperm ಕೆಲಸ ಏನಂದ್ರೆ ಮೇಲ್ದು DNA ತಗೊಂಡೋಗೋದು ಎಗ್ ಹತ್ರ. ಸೊ ಆ DNA weak ಇದ್ರೆ ಬರ್ತಾ ಇರೋದು ಎಂಬ್ರಿಯೋಸ್ ವೀಕ್ ಆಗ್ಬಿಡತ್ತೆ. ಸೊ ನಾವು ಈಸಿಯಾಗಿ DFI ಮೂಲಕ ನಾವು ಸ್ಪರ್ಮ್ದು ಕ್ವಾಲಿಟಿ ಹೇಗಿದೆ ಅಂತ ಅನಲೈಸ್ ಮಾಡಬಹುದು. ಮಾಮೂಲಿವಾಗಿ DFI less than 15% ಇರಬೇಕು. DFI ಅಂದ್ರೆ DNA fragmentation index, ಅಂದ್ರೆ ಎಷ್ಟು DNA damage ಇದೆ ಈ ಸ್ಪರ್ಮ್ ಅಲ್ಲಿ. ಆಗಷ್ಟು ಪರ್ಸೆಂಟೇಜ್ ಜಾಸ್ತಿ ಬಂತು ಅಂದ್ರೆ ಜಾಸ್ತಿ DNA damage ಇದೆ. ಅಂತ ಸ್ಪರ್ಮ್ಸ್ ಅಲ್ಲಿ ಆಗ್ತಾ ಇರೋದು ಪ್ರೆಗ್ನೆನ್ಸೀಸ್ ಮಿಸ್ಕ್ಯಾರೇಜ್ ಆಗುತ್ತೆ ಅಥವಾ ಬಯೋಕೆಮಿಕಲ್ ಪ್ರೆಗ್ನೆನ್ಸಿ ಆಗಿ ಬೇಗನೆ ಬ್ಲೀಡಿಂಗ್ ಆಗಕ್ ಶುರು ಆಗ್ಬಿಡತ್ತೆ. ಸೊ ಇದು ಎಲ್ಲ ಸರಿ ಮಾಡ್ಲಿಕ್ಕೆ ನಮ್ಮ ಹತ್ರ ಮೈಕ್ರೋಫ್ಲೂಯಿಡಿಕ್ಸ್ ಅಂತ ಟೆಕ್ನಾಲಜಿ ಬಂದಿದೆ. ಅದ್ರ ಮೂಲಕ ನಾವು ಒಳ್ಳೆ ಕ್ವಾಲಿಟಿ ಸ್ಪರ್ಮ್ಸ್ನ ಸೆಲೆಕ್ಟ್ ಮಾಡ್ಬೋದು. ಆ ಡಿವೈಸ್ ಮೂಲಕ ನಾವು ಕಳಿಸಿದ್ರೆ ನಮಗೆ ಕಡಿಮೆ DFI sperm ಸಿಗತ್ತೆ. ಅದೇ ಪ್ರಕಾರ ಮ್ಯಾಕ್ಸ್ ಅಂತ ಒಂದು ಟೆಕ್ನಾಲಜಿ ಇದೆ, ಮ್ಯಾಗ್ನೆಟಿಕ್ ಸಾರ್ಟಿಂಗ್. ಅದ್ರ ಮೂಲಕ ನಾವು ಡ್ಯಾಮೇಜ್ ಆಗಿರೋದು ಸ್ಪರ್ಮ್ಸ್ನ ಸೆಲೆಕ್ಟ್ ಮಾಡ್ಕೊಂಡು ಒಳ್ಳೆ ಸ್ಪರ್ಮ್ಸ್ ಫಿಲ್ಟರ್ ಮಾಡಿ ತಗೋಬಹುದು. ಆ ಥರ ಸ್ಪರ್ಮ್ಸ್ ನಾವು IVFಗೆ ಅಥವಾ IUIಗೆ ಯೂಸ್ ಮಾಡಿದ್ರೆ ನಮಗೆ better embryo and better result ಸಿಗೋಕ್ಕೆ ಚಾನ್ಸಸ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ರಿಸಲ್ಟ್ ಇಂಪ್ರೂವ್ ಮಾಡಲಿಕ್ಕೆ ಇದು ಎರಡು ಟೆಕ್ನಾಲಜೀಸ್ ತುಂಬಾ ನಮಗೆ ವರದಾನ ತರ ಬಂದಿದೆ. ಅದೇ ಪ್ರಕಾರ ಕೆಲವೊಬ್ರಿಗೆ ಇದ್ರ ಮೂಲಕನೂ ಆಗಲ್ಲ ಸರಿ, ಅಂದ್ರೆ ತೀರಾ ಡ್ಯಾಮೇಜ್ ಇದ್ರೆ 40%, 50% DFI ಆ ಥರ ಇತ್ತು ಅಂದ್ರೆ ನಾವು ಡೈರೆಕ್ಟ್ ಆಗಿ ಟೆಸ್ಟಿಸ್ ಇಂದಾನೆ ಸ್ಪರ್ಮ್ಸ್ ರಿಮೂವ್ ಮಾಡಿ ಅದು ಯೂಸ್ ಮಾಡಿದ್ರೆ ನಮಗೆ ಬೆಟರ್ ರಿಸಲ್ಟ್ ಸಿಗತ್ತೆ.
ಓಕೆ ಸಹನಾ ಮ್ಯಾಮ್, ಆಗ್ಲೇ ಎಗ್ ಫ್ರೀಸಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ. ಇತ್ತೀಚೆಗೆ ಆಕ್ಚುಲಿ ಎಗ್ ಫ್ರೀಸಿಂಗ್ ಅನ್ನೋದನ್ನ ಕೇಳೋದಕ್ಕೆ ಶುರು ಮಾಡಿದ್ದು. ಇವಾಗ ಅದ್ರ ಬಗ್ಗೆ ನಾಲೆಜ್ ಬರ್ತಾ ಇದೆ ಹೆಣ್ಮಕ್ಳು ಕೂಡ. ಬಟ್ ಎಗ್ ಫ್ರೀಸಿಂಗ್ ಮಾಡೋದಕ್ಕೆ ಬೆಸ್ಟ್ ಏಜ್ ಯಾವ್ದು? ಅಂದ್ರೆ ಯಾವಾಗ ಬೇಕಾದ್ರೂ ಮಾಡ್ಬೋದು? ಇವಾಗ ಒಂದಷ್ಟು ಜನ ಏನೋ 35 ವರ್ಷ ಆಗಿರುತ್ತೆ ಅಥವಾ 40 ವರ್ಷ ಆದ್ಮೇಲೆ ಕೇಳಿರ್ತಾರೆ ಆ ಬಗ್ಗೆ, ಹಾ ನಾನು ಇವಾಗ ಹೋಗಾದ್ರೆ ಎಗ್ ಫ್ರೀಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಬೆಸ್ಟ್ ಏಜ್ ಯಾವ್ದು ಎಗ್ ಫ್ರೀಸಿಂಗ್ ಮಾಡೋದಕ್ಕೆ?
ಈಗ ಬೆಸ್ಟ್ ಏಜ್ ಅಂತ ಬಂದಾಗ ಯೂಶ್ಲಿ ಲೆಸ್ ದ್ಯಾನ್ 30 ಅಥವಾ ಬೆಸ್ಟ್ ಅಂದ್ರೆ ಲೆಸ್ ದ್ಯಾನ್ 35 ಇಯರ್ಸ್ ನಾವು ಫ್ರೀಸ್ ಮಾಡ್ಕೊಳ್ಳೋದು ಬೆಟರ್ ಅಂತ ಹೇಳ್ತೀವಿ. ಈಗ ಆಲ್ರೆಡಿ ಹೇಳ್ರಂಗೆ ಯೂಶ್ಲಿ ಏಜ್ ಅಡ್ವಾನ್ಸ್ ಆದಷ್ಟು fertility ರಿಸರ್ವ್ ಅಥವಾ ನಾವು ಮಕ್ಕಳಾಗೋ ಶಕ್ತಿ ಅಂತ ಏನ್ ಹೇಳ್ತೀವಿ ಅದು ಡಿಕ್ಲೈನ್ ಆಗ್ತಾ ಹೋಗುತ್ತೆ. Especially after 35 and 37 like sudden decline ಇರುತ್ತೆ fertility ರಿಸರ್ವ್ ಅಲ್ಲಿ. ಸೊ ಅದನ್ನ ಇಟ್ಕೊಂಡು ಮತ್ತೆ ಪೇಷಂಟ್ಸ್ದು ಸ್ವಲ್ಪ ಇಂಡಿವಿಜುವಲ್ ಹಾರ್ಮೋನಲ್ ಲೆವೆಲ್ಸ್ ನಾವು ಕೌಂಟ್ ಎಲ್ಲ ನೋಡ್ಕೊಂಡು ಆಂಟ್ರಲ್ ಫಾಲಿಕ್ಯುಲರ್ ಕೌಂಟ್ ಅಂತ ನೋಡ್ಕೋತೀವಿ. ಸೊ ಅದನ್ನೆಲ್ಲ ನೋಡ್ಕೊಂಡು ಇದ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳಿದ್ರೆ less than 35 years freeze ಮಾಡೋದು ಬೆಟರ್ ಅಂತ ಹೇಳ್ತೀವಿ ಎಗ್ ಫ್ರೀಸಿಂಗ್.
ಓಕೆ ಪ್ರಿಯಾಂಕಾ ಮ್ಯಾಮ್, ಈ ಥೈರಾಯ್ಡ್ ಅಥವಾ PCOD ಸಮಸ್ಯೆಗಳಿರುತ್ತೆ, ಸೊ ಅಂಥವ್ರು ಕೂಡ ಎಗ್ ಫ್ರೀಸಿಂಗ್ ಮಾಡಿಸ್ಬೋದಾ ಅಥವಾ ಅದಕ್ಕೇನಾದ್ರೂ ಆಪ್ಷನ್ಸ್ ಇದೆಯಾ?
ಖಂಡಿತ ಎಲ್ಲ ಪೇಷಂಟ್ಸ್ ಯಾರ್ದು ಏಜ್ ಕಡಿಮೆ ಇದೆ ಅಥವಾ ರಿಕ್ವೈರ್ಮೆಂಟ್ ಇದೆ ನಾವು ಫ್ರೀಸ್ ಮಾಡ್ಬೋದು. ಬಟ್ ಫಸ್ಟ್ ನಾವು ಕೆಲವೊಂದು ಹಾರ್ಮೋನ್ ಟೆಸ್ಟ್ ಮಾಡಿ ನೋಡಬೇಕು ಅವ್ರದ್ದು ಎಗ್ ರಿಸರ್ವ್ ಹೇಗಿದೆ. ಅದು ನಾವು AMH ಅಂದ್ರೆ ಆಂಟಿಮುಲೇರಿಯನ್ ಹಾರ್ಮೋನ್ ಅಂತ ಅಂದ್ಬಿಟ್ಟು ಒಂದು ಟೆಸ್ಟ್ ಇದೆ, ಅದ್ರ ಮೂಲಕ ನಾವು ನೋಡಬಹುದು ಎಗ್ ಕೌಂಟ್ ಎಷ್ಟಿದೆ. ಯೂಶಲಿ ಅದು 2ಕ್ಕಿಂತ ಜಾಸ್ತಿ ಇರಬೇಕು ವ್ಯಾಲ್ಯೂ. ಆವಾಗ ನಾವು ಅನ್ಬೋದು ಓಕೆ ಎಗ್ ಕೌಂಟ್ ಎಲ್ಲ ಚೆನ್ನಾಗಿದೆ. ಅದೇ ಪ್ರಕಾರ FSH, LH hormones, thyroid ಎಲ್ಲ ಕಂಟ್ರೋಲ್ ಅಲ್ಲಿ ಇರಬೇಕು, ಇಲ್ಲಾಂದ್ರೆ ನಮಗೆ ಒಳ್ಳೆ ಕ್ವಾಲಿಟಿ ಎಗ್ ಸಿಗಲ್ಲ. ಅಕಸ್ಮಾತ್ ಅದು ವೇರಿಯೇಷನ್ ಇದ್ರೆ ನಾವು ಅದನ್ನ ಸರಿ ಮಾಡ್ಕೊಂಡು ಅದಾದ್ಮೇಲೆ ಎಗ್ ಫ್ರೀಸಿಂಗ್ ಮಾಡ್ಬೋದು. ಹಾಗೆ ಶುಗರ್ ಪ್ರಾಬ್ಲಮ್ಸ್ ಇದ್ರೆ ನಾವು ಅದನ್ನ ಕಂಟ್ರೋಲ್ ಮಾಡ್ಕೊಂಡು ಮಾಡಿದ್ರೆ ನಮಗೆ ಸ್ವಲ್ಪ ಬೆಟರ್ ಕ್ವಾಲಿಟಿ ಎಗ್ ಸಿಗತ್ತೆ. ಅಂಡ್ ಸ್ಕ್ಯಾನಿಂಗ್ ಮೂಲಕ ನಾವು ಎಗ್ ಕೌಂಟ್ಸ್ ಎಲ್ಲ ಚೆಕ್ ಮಾಡ್ಬೋದು. ಆಂಟ್ರಲ್ ಫಾಲಿಕಲ್ ಕೌಂಟ್ಸ್ ಅಂತ ಪೀರಿಯಡ್ ಆಗಿ ಸೆಕೆಂಡ್ ಅಥವಾ ಥರ್ಡ್ ಡೇಗೆ ನಾವು ಸ್ಕ್ಯಾನಿಂಗ್ ಮಾಡಿಬಿಟ್ಟು ಅದನ್ನ ನೋಡ್ಬೋದು. ಸೊ ಎಲ್ಲ ಫೇವರ್ ಅಲ್ಲಿ ಇದ್ರೆ ನಾವು ಈಸಿಯಾಗಿ ಎಗ್ನ ಫ್ರೀಸ್ ಮಾಡಬಹುದು IVF ಮೂಲಕ.
ಓಕೆ ಸಹನಾ ಮ್ಯಾಮ್, ನಾವೀಗ ಟ್ರೀಟ್ಮೆಂಟ್ಸ್ ಬಗ್ಗೆ ಮಾತಾಡ್ತಿದ್ದೀವಿ, ಏನೇನೆಲ್ಲ ಆಪ್ಷನ್ಸ್ಗಳಿದೆ, ಏನೇನೆಲ್ಲ ಟ್ರೀಟ್ಮೆಂಟ್ಸ್ ಇದೆ ಅಂತ. ಬಟ್ IVF treatment ತಗೊಳ್ಬೇಕಾದ್ರೆ ಅಥವಾ ಕನ್ಸೀವ್ ಆಗೋದಕ್ಕೆ ಯಾವುದೇ ರೀತಿಯ ಟ್ರೀಟ್ಮೆಂಟ್ ಅನ್ನ ತಗೊಳ್ಬೇಕಾದ್ರೆ ಕೇವಲ ಟ್ರೀಟ್ಮೆಂಟ್ ಒಂದನ್ನೇ ಫೋಕಸ್ ಮಾಡ್ಬೇಕಾ, ಅದಾದ ನಂತರ ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ದಿನನಿತ್ಯ ಅಥವಾ ದಿನಚರಿಯಲ್ಲಿ ಏನಾದ್ರು ಬದಲಾವಣೆಗಳು ಅಥವಾ ಫುಡ್ ಹ್ಯಾಬಿಟ್ಸ್ ಅಲ್ಲಿ, ಡಯಟ್ ಅಲ್ಲಿ ಏನಾದ್ರು ಬದಲಾವಣೆಗಳು ಮಾಡ್ಕೊಳ್ಬೇಕಾ, ಹೇಗೆ ಮ್ಯಾಮ್?
ಇಲ್ಲ, ಖಂಡಿತ ಲೈಫ್ ಸ್ಟೈಲ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಒಂದ್ ಕಪಲ್ ಬಂದ್ರು, ಅವ್ರದ್ದು BMI ತುಂಬಾ ಜಾಸ್ತಿ ಇದೆ ಅಂತ ಹೇಳಿದ್ರೆ, ಈಗ ಒಬೇಸ್ ಇದಾರೆ, ಹೆಂಡತಿನೂ ಒಬೇಸ್ ಇದಾರೆ, ಹಸ್ಬೆಂಡು ಒಬೇಸ್ ಇದಾರೆ ಅಂತ ಹೇಳಿದಾಗ ನಾವು ಫಸ್ಟ್ ಅವ್ರಿಗೆ life style intervention, life style modification advice ಮಾಡೋದು. ಅಂತ ಹೇಳಿದ್ರೆ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಅದನ್ನ ಫಸ್ಟ್ ಡಯಟ್ ಮಾಡಿಫಿಕೇಶನ್ ಹೇಳ್ತೀವಿ. ಆಮೇಲೆ ಯೋಗ ಥೆರಪಿ, ಆಮೇಲೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್. ಆಮೇಲೆ ಯೂಶ್ವಲಿ ಈ ತರ ದಪ್ಪ ಇರೋರು ಅಥವಾ BMI ಜಾಸ್ತಿ ಇರೋರ್ಗೆ ಒಂಥರ ಸ್ಟ್ರೆಸ್ ಲೆವೆಲ್ಸ್ ಒಂಥರ ಇದು ಇರುತ್ತೆ ಅವ್ರಿಗೆ. ಸೊ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಮೂಲಕ ಅವ್ರಿಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಏನ್ ಟ್ರೀಟ್ಮೆಂಟ್ ಪ್ಲಾನ್ ಮಾಡಬೇಕು ಅನ್ನೋದನ್ನು ಪರ್ಟಿಕ್ಯುಲರ್ ಆಗಿ ಅವ್ರ ಹತ್ರ ಕರೆಕ್ಟ್ ಆಗಿ ಡಿಸ್ಕಸ್ ಮಾಡ್ತೀವಿ. ಸೊ ಅವ್ರಿಗೂ ಸ್ವಲ್ಪ ಸ್ಟ್ರೆಸ್ ಅನ್ನೋದೆಲ್ಲ ರಿಲೀವ್ ಆಗ್ಬಿಟ್ಟು ಸೊ ಟ್ರೀಟ್ಮೆಂಟ್ ತಗೊಂಡ್ರೆ ಅವ್ರಿಗೆ ಖಂಡಿತ ಬೆಟರ್ ಔಟ್ಕಮ್ ಇರುತ್ತೆ. So life style modification is definitely very important ಅಂತ ಹೇಳ್ಬೋದು.
ಪ್ರಿಯಾಂಕಾ ಮ್ಯಾಮ್, ನೀವಾಗ್ಲೇ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರಿ ಎಗ್ ಕೌಂಟ್ ಅಥವಾ ಸ್ಪರ್ಮ್ ಕೌಂಟ್ ಬಗ್ಗೆ ಮಾತಾಡ್ತಾ ಇದ್ರಿ. ಸೊ ಎಗ್ ಕೌಂಟ್ ಅಥವಾ ಸ್ಪರ್ಮ್ ಕೌಂಟ್ ಕಡಿಮೆ ಇದ್ದಾಗ ಅದನ್ನ ನ್ಯಾಚುರಲಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಏನಾದ್ರು ಆಪ್ಷನ್ ಇದೆಯಾ ಅಥವಾ ಟ್ರೀಟ್ಮೆಂಟ್ ಒಂದೇ ಆಪ್ಷನ್ ಅದಕ್ಕೆ?
ಈಗ ನಮ್ದು ಎಲ್ಲ ಫೋಕಸ್ ಹೋಲಿಸ್ಟಿಕ್ ಮೆಡಿಸಿನ್ ಕಡೆ ಇದೆ. ಬರೀ ನಾವು ಅಲೋಪತಿಕ್ ಟ್ರೀಟ್ಮೆಂಟ್ ಕೊಟ್ರೆ ವರ್ಕೌಟ್ ಆಗಲ್ಲ. ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನಮ್ದು ಈಗ ಆಯುರ್ವೇದ ಜೊತೆ ಟೈಅಪ್ ಇದೆ, ನಮ್ಮಲ್ಲೇ ಡಯಟಿಷಿಯನ್ಸ್ ಇದ್ದಾರೆ, ಯೋಗ ಥೆರಪಿಸ್ಟ್ ಇದ್ದಾರೆ. ಸೊ ನಾವು ಎಲ್ಲ ಓವರ್ ಆಲ್ ಪೇಷಂಟ್ ಏನೇನು ಪ್ರಾಬ್ಲಮ್ಸ್ ಇದೆ ಅದ್ರ ಮೇಲೆ ಫೋಕಸ್ ಮಾಡಬೇಕು. ಅಕಸ್ಮಾತ್ ಏನಾದರೂ ಸ್ಟ್ರೆಸ್ ಇಶ್ಯೂಸ್ ಇದ್ರೆ, ಅದರಿಂದ ಆಗ್ತಾ ಇಲ್ಲ ಅಂದ್ರೆ ನಾವು ಕೌನ್ಸಿಲರ್ ಜೊತೆ ಅವ್ರದ್ದು ಕೌನ್ಸಿಲಿಂಗ್ ಮಾಡಿಸ್ಕೊಂಡು ಸ್ಟ್ರೆಸ್ ಲೆವೆಲ್ಸ್ ಕಡಿಮೆ ಮಾಡಿಸ್ತೀವಿ. ಹಾಗೆ ಅವ್ರಿಗೆ ಡಯಟ್ ಅಡ್ವೈಸ್ ಕೊಡಿಸ್ತೀವಿ. ಡಯಟ್ ಮತ್ತೆ ಎಕ್ಸಸೈಸ್ ಮಾಡಿದ್ರೆ ಕೂಡ ತುಂಬಾ ಜನಕ್ಕೆ ಅದರಿಂದ ಲಾಭ ಸಿಕ್ಕಿದೆ. ಅದೇ ಪ್ರಕಾರ ಯೋಗ, ಪ್ರಾಣಾಯಾಮ ಆ್ಯಂಡ್ ಕೆಲವೊಬ್ಬರಿಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಕೂಡ ನಮ್ಮ ಟ್ರೀಟ್ಮೆಂಟ್ ಜೊತೆಗೆ ಅದರದ್ದು ಎಫೆಕ್ಟ್ಸ್ ಇನ್ನೂ ಭಾಳ ಆಗ್ಬಿಡತ್ತೆ, ಇನ್ನೂ ಒಳ್ಳೆ ರಿಸಲ್ಟ್ ಸಿಗತ್ತೆ. ಸೊ ಎಲ್ಲ ಇಂಪಾರ್ಟೆಂಟ್ ಇದೆ, ಒಂದೇ ಅಂತ ನಾವು ಫೋಕಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ನಮ್ದು ಟಾಪಿಕ್ ಇವತ್ತೇನಂದ್ರೆ ಮಾಡರ್ನ್ ಟೆಕ್ನಾಲಜಿ. ಸೊ IVF ಅಲ್ಲಿ ಎಷ್ಟು ಅಡ್ವಾನ್ಸ್ಮೆಂಟ್ಸ್ ಆಗಿದೆ, ನಮ್ದು ಲೈಫ್ ಸ್ಟೈಲ್ ಅಲ್ಲಿ ಹಾಗೆ ಅಡ್ವಾನ್ಸ್ಮೆಂಟ್ಸ್ ಆಗಿದೆ. ಅಷ್ಟೊಂದು ಡಿವೈಸಸ್ ಎಲ್ಲ ನಮ್ಮ ಅಕ್ಕಪಕ್ಕ ಎಲ್ಲ ಲ್ಯಾಪ್ಟಾಪ್ಸ್, ಮೊಬೈಲ್ ಫೋನ್ಸ್, ಎಲ್ಲ ಪ್ರಕಾರ ಡಿವೈಸ್, ಅದರಿಂದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ ಬರ್ತಾ ಇರುತ್ತೆ. ಅದು ಎಕ್ಸ್ಪೋಜರ್ ನಾವು ಕಡಿಮೆ ಮಾಡಬೇಕು. ಇದು ಸ್ಟ್ರೆಸ್ ಇಂದ ಮತ್ತೆ ಯಾವಾಗ್ಲೂ ಟಿವಿ ಕುತ್ಕೊಂಡು ಟಿವಿ ನೋಡೋದು, ಅದು ಸೋಷಿಯಲ್ ಮೀಡಿಯಾ ಅಲ್ಲಿ ಫೋಟೋ ಅಪ್ಲೋಡ್ ಮಾಡಬೇಕು, ಪಿಯರ್ಸ್ ಅಲ್ಲಿ ಏನಾಗ್ತಾ ಇದೆ, ಅವ್ರು ಹಾಲಿಡೇ ಹೋಗ್ತಾ ಇದ್ದಾರೆ, ನಾವು ಹೋಗ್ಬೇಕು, ಅವ್ರು ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಪ್ರೆಷರ್ಸ್ ಬಂದ್ಬಿಟ್ಟಿದೆ. ಸೊ ಅದನ್ನ ನಾವು ಮಾಡರ್ನ್ ಟೆಕ್ನಾಲಜಿದು ನಮ್ಮ ಲೈಫ್ ಮೇಲೆ ಎಷ್ಟು ಎಫೆಕ್ಟ್ ಇದೆ ಅದು ಕಂಟ್ರೋಲ್ ಮಾಡಬೇಕು. ಜೊತೆಗೆ ನಮ್ದು ಟ್ರೀಟ್ಮೆಂಟ್ ಅಲ್ಲಿ ಮಾಡರ್ನ್ ಅಡ್ವಾನ್ಸ್ಮೆಂಟ್ಸ್ ಏನಾಗಿದೆ ಅದು ಯೂಸ್ ಮಾಡಬೇಕು. ಅದ್ರ ಜೊತೆಗೆ ನಮ್ಗೆ ಗುಡ್ ರಿಸಲ್ಟ್ ಸಿಗ್ಬೋದು.
ಓಕೆ ಸಹನಾ ಮ್ಯಾಮ್, ಇತ್ತೀಚೆಗೆ ನಾವು ಕೇಳೋದು ಹೆಣ್ಮಕ್ಳು ಸ್ಮೋಕ್ ಮಾಡೋದ್ರಿಂದ ಮಕ್ಕಳಾಗಲ್ಲ, ತುಂಬಾ ಕಷ್ಟ ಆಗತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಹೆಣ್ಮಕ್ಳಾಗಿರ್ಲಿ ಅಥವಾ ಗಂಡ್ಮಕ್ಳಾಗಿರ್ಲಿ ಆಲ್ಕೋಹಾಲ್ ಕನ್ಸಂಪ್ಷನ್ ಅಥವಾ ಸ್ಮೋಕ್ ಮಾಡೋದ್ರಿಂದ ಮಕ್ಕಳಾಗದೇ ಇರುವಂತ ಸಮಸ್ಯೆ ಜಾಸ್ತಿ ಆಗತ್ತಾ ಮ್ಯಾಮ್?
ಹೌದು, ಖಂಡಿತ. ಈಗ ಸ್ಮೋಕಿಂಗ್ ಆಗ್ಲಿ, ಆಲ್ಕೋಹಾಲ್ ಆಗ್ಲಿ, ಈಗ ಲೈಫ್ ಸ್ಟೈಲ್ ಹ್ಯಾಬಿಟ್ಸ್ ಅಂತ ಹೇಳ್ತೀವಿ. ಅದರಲ್ಲೂ ಈಗ ಟೊಬ್ಯಾಕೊ ಅಂತ ಏನ್ ಹೇಳ್ತೀವಿ, ಅದು ಖಂಡಿತ ಸ್ಪರ್ಮ್ ಕ್ವಾಲಿಟಿನ ಎಫೆಕ್ಟ್ ಮಾಡುತ್ತೆ. ಸ್ಪರ್ಮ್ ಕ್ವಾಲಿಟಿ ಆಗಿರ್ಬೋದು, ಕೌಂಟ್ ಆಗಿರ್ಬೋದು, ಮೊಟಿಲಿಟಿ ಆಗಿರ್ಬೋದು. ಸೊ ಈ ತರದನ್ನೆಲ್ಲಾನು ಎಫೆಕ್ಟ್ ಮಾಡಿದಾಗ ಅವ್ರಿಗೆ ಕನ್ಸೀವ್ ಆಗೋದ್ರಲ್ಲಿ ತೊಂದರೆ ಆಗುತ್ತೆ. ಮತ್ತೆ ಫೀಮೇಲಲ್ಲೂ ಈಕ್ವಲಿ ಈಗ ಸ್ಮೋಕಿಂಗ್ ಖಂಡಿತ it is not advisable at all. So smoking ಇಂದ ಎಗ್ ಕ್ವಾಲಿಟಿನೂ ಕಡಿಮೆ ಆಗುತ್ತೆ ಅಂತ ಹೇಳ್ತೀವಿ. ಸೊ ಈಗ ಯಾವುದೇ ಕಪಲ್ IVF treatment ಅಥವಾ ಏನೇ ಟ್ರೀಟ್ಮೆಂಟ್ಗೂ ಫಸ್ಟ್ ಬಂದಾಗ ನಾವು ಹ್ಯಾಬಿಟ್ಸ್ ಅಂತ ಕೇಳ್ಕೊತೀವಿ. ಈ ತರ ಹ್ಯಾಬಿಟ್ಸ್ ಇದ್ರೆ ನಮ್ದು ಫಸ್ಟ್ ಸ್ಟೆಪ್ಪು ಹ್ಯಾಬಿಟ್ಸ್ ನ ಸ್ಟಾಪ್ ಮಾಡಿ, ಅದನ್ನ ಸ್ಟಾಪ್ ಮಾಡಿದ್ರೇನೆ ಫರ್ದರ್ ಪ್ರೊಸೀಡ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಾನೆ ಅಡ್ವೈಸ್ ಮಾಡೋದು. ಸೊ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಯಾವುದೇ ರೀತಿ ಹ್ಯಾಬಿಟ್ಸ್ ನಿಲ್ ಮಾಡ್ಕೊಂಡು ಅವರು ಏನೇ fertility treatment ಶುರು ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ.
ಓಕೆ, ಇನ್ನು ಪ್ರಿಯಾಂಕಾ ಮ್ಯಾಮ್, ದಂಪತಿಗಳು ಮಕ್ಕಳು ಆಗ್ತಿಲ್ಲ ಅನ್ನೋದೇ ಒಂದು ದೊಡ್ಡ ಸ್ಟ್ರೆಸ್. ಆಲ್ರೆಡಿ ಆ ಸ್ಟ್ರೆಸ್ ತಗೊಂಡ್ಬಿಟ್ಟಿರ್ತಾರೆ. ಅಂಡ್ ಫ್ಯಾಮಿಲಿಯಲ್ಲಿ ಏನ್ ಹೇಳ್ತಾರೆ ಅಥವಾ ಗೊತ್ತಾದ್ರೆ ಸೊಸೈಟಿಲಿ ಏನ್ ಹೇಳ್ತಾರೆ ಅನ್ನುವಂತಹ ಸ್ಟ್ರೆಸ್ ಅಂತೂ ಮೆಂಟಲಿ ತಗೊಂಡೇ ತಗೊಂಡಿರ್ತಾರೆ. ಸೊ ಆ ತರ ದಂಪತಿಗಳು, ಮೆಂಟಲಿ ಸ್ಟ್ರೆಸ್ ಅಲ್ಲಿ ಇದ್ದಂತಹ ದಂಪತಿಗಳು ನಿಮ್ಮ GarbhaGudi IVF centre ಬಂದಾಗ ನೀವ್ ಹೇಗೆ ಅವರಿಗೆ ಹೆಲ್ಪ್ ಮಾಡ್ತೀರಾ ಮಮ್ಮಿ?
ಅವ್ರ ಫಸ್ಟ್ ವಿಸಿಟ್ ಇಂದ ಬಂದಾಗನೇ ನಾವು ತುಂಬಾ ಎಂಪಥೆಟಿಕ್ ವೇ ಅಲ್ಲಿ, ಅಂದ್ರೆ ಅವ್ರದ್ದು ಪ್ರಾಬ್ಲಮ್ಸ್ ಏನಂತ ಅರ್ಥ ಮಾಡ್ಕೊಂಡೆ ಮಾತಾಡೋದು. ಸೊ ನಮ್ದು ಎಲ್ಲ ಸ್ಟಾಫ್ಸ್ ಹಾಗೆ ಟ್ರೈನ್ ಆಗಿದ್ದಾರೆ. ಡೀಟೇಲ್ ಆಗಿ ಹಿಸ್ಟ್ರಿ ತಗೊಳ್ತಾರೆ, ಅವ್ರವ್ರದ್ದು ಏನ್ ಇಶ್ಯೂಸ್ ಇದೆ, ಮೆಡಿಕಲ್ ಇಶ್ಯೂಸ್ ಜೊತೆಗೆ ಸೋಷಿಯಲ್ ಇಶ್ಯೂಸ್ ಏನಿದೆ, ನಾವು ಅದ್ರ ಮೂಲಕ ಏನಾದ್ರೂ ಹೆಲ್ಪ್ ಮಾಡಬಹುದು, ಏನಾದ್ರೂ ಸೈಕ್ಯಾಟ್ರಿಕ್ ಕೌನ್ಸಿಲಿಂಗ್ ಬೇಕು ಅಥವಾ ಜನರಲ್ ಕೌನ್ಸಿಲಿಂಗ್ ಬೇಕು, ಅದು ಎಲ್ಲ ಅಸೆಸ್ ಮಾಡ್ಕೊಂಡು ನಾವು ಟ್ರೀಟ್ಮೆಂಟ್ ಶುರು ಮಾಡ್ತೀವಿ. ಈಗ ರೀಸೆಂಟ್ ಆಗಿ ಒಬ್ರು ಕಪಲ್ ಬಂದಿದ್ರು, ಆ ವೈಫ್ ಬರೀ ನೈಟ್ ಡ್ಯೂಟಿ ಮಾಡ್ತಾ ಇದ್ರು, ಹಸ್ಬೆಂಡ್ಗೆನು ಟೈಮ್ ಸಿಗ್ತಾ ಇರ್ಲಿಲ್ಲ, ತುಂಬಾ ಪ್ರೆಷರೈಸಿಂಗ್ IT job ಇತ್ತು. ಸೊ ನಾವೆಲ್ಲ ಕೌನ್ಸಿಲಿಂಗ್ ಮಾಡಿದ್ಮೇಲೆ ಅವ್ರದ್ದು ಪ್ರಾಬ್ಲಮ್ ಅರ್ಥ ಆಯ್ತು, ನಾವು ಟ್ರೀಟ್ಮೆಂಟ್ ಕೊಟ್ವಿ, ಬಟ್ ಅದು ವರ್ಕೌಟ್ ಆಗ್ಲಿಲ್ಲ. ಸೊ ನಾವು ಸ್ವಲ್ಪ ಎಂಫಸೈಸ್ ಮಾಡಿದ್ದೀನಿ, ನಿಮ್ ಶಿಫ್ಟ್ ಚೇಂಜ್ ಮಾಡಿ ನೋಡಿ. ಅವ್ರು ಸ್ವಲ್ಪ ಎಫರ್ಟ್ ಮಾಡ್ಕೊಂಡು ಅವ್ರು ಶಿಫ್ಟ್ ಚೇಂಜ್ ಮಾಡಿಸಿದ್ರು. ಶಿಫ್ಟ್ ಚೇಂಜ್ ಮಾಡಿದ ತಕ್ಷಣ ಅವ್ರಿಗೆ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಯ್ತು. ಸೊ ಅಂತ ಎಫೆಕ್ಟ್ ನಮ್ಮ ಲೈಫ್ ಸ್ಟೈಲ್ದು ನಮ್ಮ ಬಾಡಿ ಮೇಲೆ ಬೀಳ್ತಾ ಇರತ್ತೆ, ನಮ್ಗೆ ಅದ್ರದ್ದು ಎಫೆಕ್ಟ್ ಏನಂತ ಗೊತ್ತಾಗಲ್ಲ. ಸೊ ಇದು ಎಲ್ಲ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್, ನಾವು ಅದನ್ನ ಫೋಕಸ್ ಮಾಡಲೇಬೇಕು, ಅವಾಗ್ಲೇ ನಮ್ಗೆ ಟ್ರೀಟ್ಮೆಂಟ್ಗೆ ಸಕ್ಸಸ್ ಸಿಗತ್ತೆ.
ಓಕೆ ಸಹನಾ ಮ್ಯಾಮ್, ಇನ್ನೊಂದು ಮೇಜರ್ ಡೌಟ್ ಜನರಿಗಿರೋದೇನಪ್ಪಾ ಅಂದ್ರೆ, ಈಗ ಮೊದಲನೇ ಸಲ ನಾನು ಕನ್ಸೀವ್ ಆಗ್ತಿಲ್ಲ, ಸರಿ ಆಯ್ತು, IVF ಹೋಗ್ತೇನೆ, IVF treatment ತಗೊಂಡು ಕನ್ಸೀವ್ ಆಗ್ತೀನಿ, ಓಕೆ ನಾನು ಎಗ್ ಫ್ರೀಸ್ ಮಾಡಿಸ್ತೀನಿ, ಕನ್ಸೀವ್ ಆಗ್ತೀನಿ. ಬಟ್ ಸೆಕೆಂಡ್ ಟೈಮ್ ನ್ಯಾಚುರಲ್ ಆಗಿ ಕನ್ಸೀವ್ ಆಗೋ ಚಾನ್ಸಸ್ ಇರುತ್ತಾ ಅಥವಾ ಸೆಕೆಂಡ್ ಟೈಮ್ ಮತ್ತೆ ಮಗು ಮಾಡ್ಕೊಳ್ಬೇಕು ಅನ್ನೋ ಸಂದರ್ಭದಲ್ಲಿ ಮತ್ತೆ IVF ಟ್ರೀಟ್ಮೆಂಟ್ಗೆ ಹೋಗ್ಬೇಕಾಗತ್ತಾ?
ಆ ಥರ ಏನು ಖಂಡಿತ ಇಲ್ಲ. ಈಗ ಫಸ್ಟ್ ಟೈಮ್ ಅವರು ಟ್ರೈ ಮಾಡಿದ್ರು, ಕನ್ಸೀವ್ ಆಗ್ಲಿಲ್ಲ, IVF treatment ತಗೊಂಡ್ರು, ಸೊ ಅದ್ರ ಮೂಲಕ ಕನ್ಸೀವ್ ಆದ್ರು. ಸೊ ನೆಕ್ಸ್ಟ್ ಟೈಮು ಅವ್ರು ನ್ಯಾಚುರಲಿ ಕನ್ಸೀವ್ ಆಗೋದಿಲ್ಲ ಅಂತ ಆ ಥರ ಖಂಡಿತ ಏನೂ ಇರೋದಿಲ್ಲ. ಈಗ ಒಂದ್ಸಲಿ ಕನ್ಸೀವ್ ಆದ್ಮೇಲೆ ಯೂಶ್ವಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಆ ಗರ್ಭಕೋಶದ ಒಂಥರ ಕೆಪಾಸಿಟಿ ಆಗ್ಲಿ, ನೆಕ್ಸ್ಟ್ ಟೈಮ್ ಕನ್ಸೀವ್ ಆಗೋ ಚಾನ್ಸಸ್ ಸ್ವಲ್ಪ ಜಾಸ್ತಿನೇ ಆಗಿರುತ್ತೆ. ಬಟ್ ಮೇನ್ ಆಗಿ ಏನ್ ತೊಂದರೆ ಇದೆ ಅವರಲ್ಲಿ ಅನ್ನೋದನ್ನ ಫಸ್ಟ್ ನಾವು ಎವ್ಯಾಲ್ಯೂಯೇಟ್ ಮಾಡ್ಕೋಬೇಕಾಗತ್ತೆ. ಈಗ ಸೆಕೆಂಡ್ ಪ್ರೆಗ್ನೆನ್ಸಿಗೆ ಬರ್ತಾರೆ ಅವರು, ನಾವು ಕೇಳ್ಬೋದು, ಈಗ ಫಸ್ಟ್ ಅಲ್ಲಿ IVF ಇಂದ ಮಗು ಆಯ್ತು, ಇವಾಗ ನಾವು ನ್ಯಾಚುರಲಿ ಟ್ರೈ ಮಾಡ್ಬೋದಾ ಅಂತ. ಸೊ ಆ ತರ ಕೇಳಿದಾಗ ನಾವೇನೇ ಮಾಡ್ತೀವಿ, ಫಸ್ಟ್ ಕಂಪ್ಲೀಟ್ ಎವ್ಯಾಲ್ಯೂಯೇಟ್ ಮಾಡ್ಕೋತೀವಿ. ಹಸ್ಬೆಂಡ್ ಫ್ಯಾಕ್ಟರ್ಸ್, ಇವಾಗ ವೀರ್ಯಾಣು ಪರೀಕ್ಷೆ ಮಾಡ್ಕೋತೀವಿ, ಆಮೇಲೆ ವೈಫಲ್ಲಿ ಏನೇನ್ ಹಾರ್ಮೋನ್ ಟೆಸ್ಟ್ ಬೇಕು ಸ್ಕ್ಯಾನ್ ಮಾಡ್ಕೊಂಡು ನೋಡ್ಕೋತೀವಿ, ಅವ್ರದ್ದು ಮೊಟ್ಟೆ ಬರೋ ಶಕ್ತಿ ಹೇಗಿದೆ, ಆಮೇಲೆ AFC ಅಂತ ಆಂಟ್ರಲ್ ಫಾಲಿಕ್ಯುಲರ್ ಕೌಂಟ್ ನೋಡ್ಕೋತೀವಿ. ಸೊ ಅದೆಲ್ಲ ಚೆನ್ನಾಗಿದ್ದು ಏನು ತೊಂದರೆ ಇಲ್ಲ, ಆ ತರ ಹೇಳಿದ್ರೆ ಟ್ಯೂಬ್ಸ್ ಎಲ್ಲ ಚೆನ್ನಾಗಿದೆಯಾ ನೋಡ್ಕೋತೀವಿ. ಸೊ ಎಲ್ಲಾನು ಚೆನ್ನಾಗಿದ್ದು ಆ ತರ ಇದ್ರೆ ನಾವು ನ್ಯಾಚುರಲಿ ಅಥವಾ simple procedures like IUI suggest ಮಾಡ್ಬೋದು, ಮಾಡೋಕ್ಕಾಗೋದಿಲ್ಲ ಅಂತ ಇಲ್ಲ. ಬಟ್ ಆ ತರನು ಇಲ್ಲ, ಏನಾದ್ರು ಮೇಜರ್ ತೊಂದರೆ ಕಾಣಿಸ್ತಿದೆ ಆ ತರ ಹೇಳಿದ್ರೆ ನಾವು ಮತ್ತೆ ಇನ್ನೊಂದ್ಸಲಿ IVFಗೆ ಅಡ್ವೈಸ್ ಮಾಡ್ತೀವಿ. ಎಲ್ಲ ಚೆನ್ನಾಗಿದ್ರೆ ಖಂಡಿತ ನ್ಯಾಚುರಲಿ ಅಥವಾ ಸಿಂಪಲ್ ಪ್ರೊಸೀಜರ್ಸ್ ಕೂಡ ಟ್ರೈ ಮಾಡಿ ನೋಡ್ಬೋದು.
Okay Priyanka ma'am, Garbhagudi IVF centre ಏನಂದ್ರೆ ಜನರಿಗೆ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಹಲವಾರು ಕ್ಯಾಂಪ್ಗಳನ್ನ ನೀವು ಆರ್ಗನೈಸ್ ಮಾಡ್ತೀರಾ. ಸೊ ಸದ್ಯಕ್ಕೆ ಎಲ್ಲೆಲ್ಲಿ ಆರ್ಗನೈಸ್ ಮಾಡ್ತಿದ್ದೀರಾ ಮ್ಯಾಮ್ ಕ್ಯಾಂಪ್?
ಆಕ್ಚುಲಿ ನಮ್ದು ತುಂಬಾ ಕ್ಯಾಂಪ್ಸ್ ಎಲ್ಲ ನಡೀತಾ ಇದೆ. ಜನರಲ್ ಆಗಿ ಹೇಳ್ಬೇಕು ಅಂದ್ರೆ ಹನುಮನ್ ನಗರ್ ಕಡೆಯಿಂದ TC ಪಾಳ್ಯಲ್ಲಿ ಕ್ಯಾಂಪ್ ಇದೆ. ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಕಡೆಯಿಂದ ಅಮ್ಮ ಹಾಸ್ಪಿಟಲ್ ಆನೇಕಲ್ಲಲ್ಲಿ ಕ್ಯಾಂಪ್ ನಡೀತಾ ಇರುತ್ತೆ. ಅದೇ ಪ್ರಕಾರ ಎಲ್ಲ ಬ್ರಾಂಚಸ್ದು ಸುಮಾರು ಕ್ಯಾಂಪ್ಸ್ ಎಲ್ಲ ನಡೀತಾ ಇದೆ.
ಇನ್ನು ಸಹನಾ ಮ್ಯಾಮ್, 1 ಲಕ್ಷ ರಿಯಾಯಿತಿ IVF treatment ಮೇಲೆ ಅನ್ನುವಂತ ಒಂದು ಹೊಸ ಆಫರ್ ಅನ್ನ ಕೊಟ್ಟಿದ್ರ GarbhaGudi IVF center ಕಡೆಯಿಂದ. ಯಾರಿಗೆ ಎಲ್ಲಿವರೆಗೂ ಈ ಆಫರ್ ಇರುತ್ತೆ, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡೋದಾದ್ರೆ?
ಹೌದು, ಇವಾಗ ಏಪ್ರಿಲ್ ಎಂಡ್ವರೆಗೂ ಅಂತ ಹೇಳ್ತಿದ್ವಿ. ಏಪ್ರಿಲ್ 30th ಈಗ IVF ಟ್ರೀಟ್ಮೆಂಟ್ಸ್ಗೆ ಬರೋ ಕಪಲ್ಸ್ಗೆ ನಾವು 1 ಲಕ್ಷ ಡಿಸ್ಕೌಂಟು, 1 ಲಕ್ಷ ರಿಯಾಯಿತಿ ಇರುತ್ತೆ ಅಂತ ಹೇಳಿದ್ವಿ. ಸೊ ಏಪ್ರಿಲ್ 30thವರೆಗೂ ಇರುತ್ತೆ offer.
Yes doctors, thank you so much. ನಮ್ಮ ಕಾರ್ಯಕ್ರಮಕ್ಕೆ ಬಂದು ತುಂಬಾ ಇನ್ಫಾರ್ಮೇಶನ್ ಅನ್ನ ತಿಳಿಸ್ಕೊಟ್ರಿ. Thank you so much.
Thank you.
ವೀಕ್ಷಕರೇ, ನಿಮಗೂ ಕೂಡ ಮಕ್ಕಳಾಗದಿರುವಂತಹ ಸಮಸ್ಯೆಗಳಿದ್ದಲ್ಲಿ ಅಥವಾ ಏನಾದ್ರೂ ಅನುಮಾನಗಳಿದ್ದಲ್ಲಿ ನೀವು ಕೂಡ GarbhaGudi IVF centre ನ ವಿಸಿಟ್ ಮಾಡಿ ನೀವು ಕೂಡ ಅಲ್ಲಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಬಹುದು. ಹಾಗಾದ್ರೆ GarbhaGudi IVF centre ಎಲ್ಲೆಲ್ಲಿದೆ ಅಂತ ನೋಡ್ತಾ ಹೋಗೋದಾದ್ರೆ, Garbhagudi IVF centre Hanumanthanagar, Jayanagar, Electronic City, Marathahalli, Kalyana Nagar, Nagarbhavi, New BL Road ಹಾಗೂ ಯಲಹಂಕದಲ್ಲಿದೆ. ನಾನು ಫೋನ್ ನಂಬರ್ ಅನ್ನ ಹೇಳ್ತೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. 9071234005.